ಅಘೋರ ಅನ್ನೋ ಪದನೇ ಹೇಳ್ತದೆ ಘೋರವಲ್ಲದ್ದು. ಎಲ್ಲ ಸಾಧನೆಗಳಲ್ಲಿ ಮೇರು ಸಾಧನೆ ಅಘೋರ ಸಾಧನೆ. ಅಂದರೆ ಶವ ಸಂಸಾರ, ಶವ ಸಂಭೋಗ ಅಂತಾರೆ. ಈ ಶವದ ಮಾಂಸವನ್ನು ಅರಗಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವನಿಗೆ ಮನೆ ಇರೋದಿಲ್ಲ, ಮಠ ಇರೋದಿಲ್ಲ, ಸಂಸಾರ ಇರೋದಿಲ್ಲ, ಹೆಂಡತಿ ಮಕ್ಕಳು ಇರೋದಿಲ್ಲ, ತರ್ಪಣ ಕೊಟ್ಕೊಂಡಿರ್ತಾನೆ. ಅಂದರೆ ಅವನಿಗೆ ಅವನೇ ತಿಥಿ ಮಾಡ್ಕೊಂಡಿರ್ತಾನೆ. Aghorigalu ಭಯವನ್ನು ಗೆದ್ದವರು. ನಾನು 4 ಕುಂಭಮೇಳಗಳನ್ನು ಭಾಗವಹಿಸಿದ್ದೇನೆ. ಅಲ್ಲಿ ನಿಮಗೆ ಕಾಣಸಿಗ್ತಾರೆ ಎಲ್ಲ ರೀತಿಯ ಸಾಧಕರು. ಇನ್ಫ್ಯಾಕ್ಟ್ ಅವನು ಹೋಟೆ ಹಾಕೋದಿಲ್ಲ, ಆಮೇಲೆ ಯಾವತ್ತೂ ಬಟ್ಟೆ ಹಾಕ್ಕೊಳ್ಳೋದಿಲ್ಲ.
Heggadde Studio subscribe ಮಾಡಿ ಪ್ಲೀಸ್.
ಗುರುಜಿ, ಅಘೋರಿಗಳ ಸಾಧನೆ ಹೇಗಿರುತ್ತೆ, ಮತ್ತೆ ಅವರ ಒಂದು ಜೀವನ ಶೈಲಿ ಯಾವ ರೀತಿ ಇರುತ್ತೆ, ಮತ್ತೆ ಅಘೋರಿಗಳಾಗಬೇಕು ಅಂದ್ರೆ ಏನೆಲ್ಲ ಮಾಡ್ತಾರೆ ಇತ್ಯಾದಿಗಳ ಬಗ್ಗೆ.
ಅಘೋರ ಅನ್ನೋ ಪದನೇ ಹೇಳ್ತದೆ ಘೋರವಲ್ಲದ್ದು, ಘೋರವಲ್ಲದ್ದೇ ಅಘೋರ. ಆದರೆ ಅಘೋರಿಗಳ ಸಾಧನಾ ಕ್ರಮ, ಜೀವನ ಕ್ರಮ ನೀವು ಕೇಳಿದ್ರೆ ನೀವು ನಿದ್ರೆಯಲ್ಲಿ ಬೆಚ್ಚಿ ಬೀಳ್ತೀರಿ, ಅಷ್ಟು ಭಯಂಕರವಾಗಿರ್ತದೆ. ಎಲ್ಲ ಸಾಧನೆಗಳಲ್ಲಿ ಮೇರು ಸಾಧನೆ ಅಘೋರ ಸಾಧನೆ. ಅವರೆಲ್ಲ ಶಿವನ ಆರಾಧಕರು, ನಾಥ ಪಂಥದವರು. ಅಘೋರ ಮತ್ತು ನಾಗಾ ಸಾಧುಗಳೇ ಈ ಸಾಧಕರಲ್ಲಿ ಮೇರು ಸಾಧಕರು ಅಂತ ಹೇಳ್ಬೋದು ನಾವು. ಅಂದರೆ ಸಾಧನೆಯ ಪರಮೋಚ್ಚ ಸ್ಥಿತಿಯನ್ನು ತಲುಪ್ತಾರೆ ಅವರು. ಅಷ್ಟು ಕಠಿಣವಾಗಿರ್ತವೆ ಸಾಧನಾ ಪದ್ಧತಿಗಳು. ಒಬ್ಬ ಅಘೋರ ಆಗಬೇಕಾದ್ರೆ ಅವನು ಇಂದ್ರಿಯಗಳನ್ನು ಜಯಿಸಬೇಕು, ಮನಸ್ಸನ್ನು ಜಯಿಸಬೇಕು. ಆ ಮನಸ್ಸನ್ನು ಜಯಿಸುವ ಕ್ರಮದಲ್ಲಿ ಅನೇಕ ಪರೀಕ್ಷೆಗಳಿಗೆ ಒಳಪಡಿಸ್ತಾರೆ ಗುರುಗಳು. ಅದರಲ್ಲಿ ಅಸಹ್ಯವನ್ನು ಫಸ್ಟ್ ಗೆಲ್ಲಬೇಕು. ಅಸಹ್ಯದ ಪರಮಾವಧಿ ಯಾವುದು? ಹ್ಯೂಮನ್ ಎಕ್ಸ್ಕ್ರೀಟ. ಅಂದರೆ ನಮ್ಮ ಮಲಮೂತ್ರಗಳನ್ನು ನಾವು ಭುಜಿಸ್ಲಿಕ್ಕಾಗತ್ತಾ, ನಾವು ತಿನ್ಲಿಕ್ಕಾಗತ್ತ ಅದು ಪ್ರಸಾದ ಅಂಥೇಳಿ? ಆಗಲ್ಲ. ಯಾಕಂದರೆ ಅದನ್ನು ಕಲ್ಪಿಸ್ಕೊಂಡ್ರೂ ಕೂಡ ವಾಂತಿ ಮಾಡ್ಕೊಳ್ತೀವಿ. ಅಷ್ಟು ಅಸಹ್ಯ ಅನಿಸುವ ಮಲಮೂತ್ರಗಳನ್ನು ಅವನು ಏನೂ ವಾಂತಿ ಗಿಂತಿ ಮಾಡಿಕೊಳ್ಳದೆ, ಏನೂ ಬೇಜಾರು ಮಾಡಿಕೊಳ್ಳದೆ, ಸಂತೋಷವಾಗಿ ಹೇಗೆ ನಾವು ಪ್ರಸಾದವನ್ನು ಸ್ವೀಕರಿಸುವೋ ಹಾಗೆ ನಮ್ಮದೇ ಮಲಮೂತ್ರಗಳನ್ನು ಬ್ರಹ್ಮಕಪಾಲ ಅಂದರೆ, ಬ್ರಹ್ಮಕಪಾಲ ಅಂದರೆ ತಲೆಬುರುಡೆ, ಮನುಷ್ಯರ ತಲೆಬುರುಡೆಯನ್ನೇ ಅವರು ಆ ತಟ್ಟೆಯಾಗಿ ಮಾಡಿಕೊಳ್ತಾರೆ. ನಾವೆಲ್ಲ ತಟ್ಟೆಯಲ್ಲಿ ಊಟ ಮಾಡ್ತೀವಲ್ಲ, ಹಾಗೆ ಅವರು ಊಟ ಮಾಡ್ತಕ್ಕಂಥ, Aghorigalu ಊಟ ಮಾಡ್ತಕ್ಕಂಥದ್ದು ಜೀವನ ಪೂರ್ತಿ ಬ್ರಹ್ಮಕಪಾಲದಲ್ಲಿ ಅನ್ನೋದನ್ನು ನಾವು ಮರೆಯಂಗಿಲ್ಲ. ಇಂತಹ ಬ್ರಹ್ಮಕಪಾಲದಲ್ಲಿ ಮಲಮೂತ್ರಗಳನ್ನು ನಾವು ಏನು ಒಂಚೂರು ವಾಂತಿ ಮಾಡಿಕೊಳ್ಳದೆ ಸಮಾಧಾನವಾಗಿ ಗುರುಗಳು ಗಮನಿಸ್ತಿರ್ತಾರೆ. ಮುಖದಲ್ಲಿ ಒಂದೇ ಒಂದು ಅಣುವಷ್ಟು ವ್ಯತ್ಯಾಸ ಆಗದೆ ಆ ವೇದನೆ ಆಗಲಿ, ಆ ಭಾವನೆ ಆಗಲಿ, ಆ ವಿಕಾರ ಆಗಲಿ ಏನೂ ಹೊರಬರದೆ ಅವನು ಸ್ವೀಕರಿಸುವಲ್ಲಿ ಯಶಸ್ಸಾದರೆ ಅವನಿಗೆ ಮೊದಲನೇ ಹಂತದ ಪರೀಕ್ಷೆ ಆಯಿತು. ಇಷ್ಟಕ್ಕೆ ಅವನಿಗೆ ದೀಕ್ಷೆ ಕೊಡೋದಿಲ್ಲ. ಇನ್ನು ಸ್ಮಶಾನದಲ್ಲಿ ಸ್ಮಶಾನ ಸಾಧನೆ, ಶವ ಸಾಧನೆ ಅಂತ ಇರ್ತದೆ. ಹೆಣವನ್ನು ಅವನು ಈಚೆ ತೆಗಿಬೇಕು. ಅಮಾವಾಸ್ಯೆ ದಿವಸ ಸ್ಮಶಾನಕ್ಕೆ ಹೋಗಿ ಒಬ್ಬನೇ ಹೂತಿರುವ ಹೆಣವನ್ನು ಈಚೆ ತೆಗಿಬೇಕು. ಅದು ಹೆಣ್ಣಿನ ಶವ ಆಗಿರಬೇಕು. ಅದನ್ನು ಪರಿಶುದ್ಧಗೊಳಿಸಬೇಕು, ಶುಭ್ರಗೊಳಿಸಬೇಕು, ಬಟ್ಟೆಯಲ್ಲಿ ಒರೆಸ್ಬೇಕು, ಅದಕ್ಕೆ ಹೂವಿನ ಅಲಂಕಾರ ಮಾಡಬೇಕು, ಅದರ ಜೊತೆ ತಾನು ಮಲಗಬೇಕು. ಅಂದರೆ ಶವ ಸಂಸಾರ, ಶವ ಸಂಭೋಗ ಅಂತಾರೆ. ನೀವು ಕಲ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಅಷ್ಟು ಭಯಂಕರವಾದ ಒಂದು ಭಯಪಡ್ತಕ್ಕಂಥ ಒಂದು ಸಾಧನೆ ಇತ್ತು. ಸೊ ಅದಕ್ಕೆ ಇದೆಲ್ಲ ಗೆದ್ದ ಮೇಲೆ ಅವರು ಅಘೋರ ಆಗ್ತಾರೆ. ಸೊ ಸ್ಮಶಾನ ಸಾಧನೆ, ಶವ ಸಾಧನೆ ಆದಮೇಲೆ ಶವಭಕ್ಷಣೆ. ಶವಭಕ್ಷಣೆ ಇನ್ನೂ ಅಸಹ್ಯ. ನೀವು ಪ್ರಾಣಿಗಳ ಮಾಂಸವನ್ನು ತಿನ್ಬೋದು, ಸತ್ತ ಪ್ರಾಣಿಗಳ ಮಾಂಸವನ್ನು ಹಸಿಯಾಗಿ ತಿನ್ಬೋದು, ಆದರೆ ಮನುಷ್ಯರ ಮಾಂಸವನ್ನು ತಿನ್ನಬೇಕು ಅಂದಾಗ ನಮ್ಮ ಮನಸ್ಸು ಒಪ್ಕೊಳ್ಳೋದಿಲ್ಲ ಅದನ್ನು. ಸೊ ಅಘೋರ ಸಾಧನೆಯಲ್ಲಿ ಅವರು ಮನಸ್ಸನ್ನು ಪರೀಕ್ಷೆ ಮಾಡೋದಕ್ಕೆ ಅವಾಗವಾಗ ಗುರು ಆದವನು ಅವನಿಗೆ ಆ ಶವದ ಮಾಂಸವನ್ನು, ಅಂದರೆ ಬೆಂದಿರುವ ಶವದ ಮಾಂಸವನ್ನು ಪ್ರಸಾದದ ರೂಪದಲ್ಲಿ ಕೊಡ್ತಾನೆ. ಈ ಶವದ ಮಾಂಸವನ್ನು ಅರಗಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದು ಅಲರ್ಜಿ ಕ್ರಿಯೇಟ್ ಆಗ್ತದೆ. ಎಷ್ಟೋ ಜನಕ್ಕೆ ಕಾಯಿಲೆ ಬೀಳ್ತಾರೆ, ವಾಂತಿ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದರಲ್ಲಿ ಅವನು ಯಶಸ್ಸಾದರೆ ಮೂರನೇ ಹಂತದ ದೀಕ್ಷೆ ಕೊಡ್ತಾರೆ. ಕೊನೆಯ ಹಂತದ ದೀಕ್ಷೆ ಯಾವುದು ಅಂತಂದರೆ ಅವನು ಪರಿವ್ರಾಜಕ ವ್ರತ ಮಾಡಬೇಕು. ಅವನು ಪಬ್ಲಿಕ್ಕಾಗಿ ಎಲ್ಲಿ ಕಾಣಿಸ್ಕೊಳಂಗಿಲ್ಲ, ಪಬ್ಲಿಕ್ಕಲ್ಲಿ ಎಲ್ಲಿ ಕಾಣಿಸ್ಕೊಳಂಗಿಲ್ಲ. ಅವನಿಗೆ ಮನೆ ಇರೋದಿಲ್ಲ, ಮಠ ಇರೋದಿಲ್ಲ, ಸಂಸಾರ ಇರೋದಿಲ್ಲ, ಹೆಂಡತಿ ಮಕ್ಕಳಿರೋದಿಲ್ಲ, ಆ ಒಂದು ಅಂತ ಏನೂ ಇರೋದಿಲ್ಲ. ಅವನಿಗೆ ಅವನೇ ತರ್ಪಣ ಕೊಟ್ಕೊಂಡಿರ್ತಾನೆ, ಅಂದರೆ ಅವನಿಗೆ ಅವನೇ ತಿಥಿ ಮಾಡ್ಕೊಂಡಿರ್ತಾನೆ, ಅವನು ಸತ್ತಂಗೇನೆ. ಸೊ ಇಷ್ಟೆಲ್ಲ ಮಾಡಿಕೊಂಡ ಮೇಲೆ ಕೊನೆಯದು ಅವನು ಗಂಗಾ ನದಿಯ ಉಗಮ ಸ್ಥಾನದಿಂದ ಗಂಗಾ ನದಿಯ ಸಂಗಮ ಸ್ಥಾನದವರೆಗೂ ಅವನು ಬರಿಗಾಲಲ್ಲಿ ರಾತ್ರಿ ಹೊತ್ತು ನಡಿಬೇಕಾಗ್ತದೆ. ಸುಮಾರು 6,000 ಕಿಲೋಮೀಟರ್ ಇತ್ತು. ಒಂದು ಸುತ್ತು ಹಾಕಿದರೆ ಅವನ ಅಘೋರ ಸಾಧನೆ ಪೂರ್ಣ ಆಗ್ತದೆ. ಅವನೊಬ್ಬ ಇಂಡಿಪೆಂಡೆಂಟ್ ಅಘೋರ ಆಗ್ತಾನೆ. Aghorigalu ಮನಸ್ಸನ್ನು ಗೆದ್ದವರು, Aghorigalu ಭಯವನ್ನು ಗೆದ್ದವರು. ಅಘೋರ ಸಾಧನೆಯಲ್ಲಿ ತಾಂತ್ರಿಕ ಸಾಧನೆ ಕೂಡ ಇದೆ. ಎಷ್ಟೋ ಸಾರಿ ಅವರು ಕೆಲವು ಸಿದ್ಧಿಗಳನ್ನು ಮಾಡಿಕೊಳ್ತಾರೆ. ಅದು ಮಾನವ ಕಲ್ಯಾಣಕ್ಕಾಗಿ ಮಾತ್ರ ಉಪಯೋಗಿಸ್ತಾರೆ. ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಿಸ್ಕೊಳ್ಳೋದಕ್ಕಾಗಲಿ, ಪ್ರಚಾರಕ್ಕಾಗಲಿ, ಪ್ರಚಾರ ಪ್ರಿಯರಲ್ಲ ಅವರು. ಪಬ್ಲಿಕ್ಕಲ್ಲಿ ಎಲ್ಲಿ ಕಾಣಿಸೋದಿಲ್ಲ. ಇಂತಹ ಅಘೋರಿಗಳನ್ನು, ನಾಗಾಸಾಧುಗಳನ್ನು ನೀವು ನೋಡಬೇಕು ಅಂತಂದರೆ, ನಾನು 4 ಕುಂಭಮೇಳಗಳನ್ನು ನಾನು ಭಾಗವಹಿಸಿದ್ದೇನೆ. 4 ಕುಂಭಮೇಳ.
ಅದರಲ್ಲಿ 3 ಮಹಾಕುಂಭಮೇಳ. ಮಹಾಕುಂಭಮೇಳ ಅಂತಂದರೆ 12 ವರ್ಷಕ್ಕೆ ಒಂದು ಸಾರಿ ಬರ್ತದೆ. ಹರಿದ್ವಾರದಲ್ಲಿ ನಾನು ಒಂದು ಕುಂಭಮೇಳವನ್ನು ನೋಡಿದ್ದೇನೆ, ಕಾಶಿಯಲ್ಲಿ ನೋಡಿದ್ದೇನೆ, ಆಮೇಲೆ ಪ್ರಯಾಗ, ರೀಸೆಂಟಾಗಿ ಪ್ರಯಾಗದಲ್ಲಿ ಆದಂಥ ಕುಂಭಮೇಳ ನಾನು ಭಾಗವಹಿಸಿದ್ದೇನೆ. ಅಲ್ಲಿ ನಿಮಗೆ ಕಾಣಸಿಗ್ತಾರೆ ಎಲ್ಲ ರೀತಿಯ ಸಾಧಕರು. ಬರೀ ಅಘೋರಿಗಳು, ನಾಗಾಗಳು ಅಷ್ಟೇ ಅಲ್ಲ, ಎಲ್ಲ ಅಖಾಡ, ಹಿಮಾಲಯದಲ್ಲಿ ಅಖಾಡಗಳಿವೆ, ಬೇಕಾದಷ್ಟು ಅಖಾಡಗಳಿವೆ. ಆ ಎಲ್ಲ ಅಖಾಡಗಳ ಸಾಧು ಸಂತರು, ಸತ್ಪುರುಷರು, ಯೋಗಿಗಳು, ಸಿದ್ಧರು, ಇನ್ನೂ ಹಲವಾರು ರೀತಿಯ ಸಾಧಕರೆಲ್ಲ ಒಂದು ಸಮಾವೇಶಗೊಳ್ತಕ್ಕಂಥ ಒಂದು ವೇದಿಕೆ ಯಾವುದಪ್ಪ ಅಂದರೆ ಅದು ಕುಂಭಮೇಳ. ಸೊ ಇಂತಹ 3 ಕುಂಭಮೇಳಗಳನ್ನು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೇನೆ. ಸೊ ಸುಯೋಗದಿಂದ ಅದೃಷ್ಟವಶಾತ್ ನಾನು ಅವರ ಸಹಯೋಗದಲ್ಲಿ 6 ತಿಂಗಳು ಕಳೆಯುವ ಅವಕಾಶ ಇತ್ತು. ಆದರೆ ನಾನು ಸಾಧನೆ ಪೂರ್ತಿ ಮಾಡ್ಕೊಳ್ಳೋಕ್ಕಾಗದೆ ಆ ಸಾಧನೆ ಎಲ್ಲವನ್ನು ನಾನು ಇದನ್ನು ಮುಂದುವರಿಸುವುದಿಲ್ಲ ಅಂತ ಗುರುಗಳ ಪಾದಕ್ಕೆ ವಾಪಸ್ ಕೊಟ್ಬಿಟ್ಟು, ಯಾಕೆ ನಾನು ಸಂಸಾರಸ್ಥ, ನನಗೆ ಸ್ವಲ್ಪ ಜವಾಬ್ದಾರಿಗಳಿದೆ, ನಾನು ಇದನ್ನೆಲ್ಲ ಮಾಡಿದ ಮೇಲೆ ನಾನು ಸಂಸಾರವನ್ನು ಕಳೆದುಕೊಳ್ಬೇಕಾಗ್ತದೆ, ಆ ಲೋಕದ ಸಂಪರ್ಕವನ್ನೇ ಅವನು ಕಳೆದುಕೊಳ್ಬೇಕಾಗ್ತದೆ. ಅವನ ಹತ್ರ ಮೊಬೈಲ್ ಇರೋದಿಲ್ಲ, ಅವನದು ಅನ್ನೋದು ಏನೂ ಇರೋದಿಲ್ಲ, ಆಸ್ತಿ ಇರೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇರೋದಿಲ್ಲ, ಅವನಿಗೆ ಐಡೆಂಟಿಫಿಕೇಷನ್ ಇರೋದಿಲ್ಲ. ಇನ್ಫ್ಯಾಕ್ಟ್ ಅವನು ಓಟೇ ಹಾಕೋದಿಲ್ಲ, ಯಾವ ಅಘೋರಿ ಕೂಡ ಓಟ್ ಹಾಕೋದಿಲ್ಲ, ಅವನದು ಎಲ್ಲಿ ರಿಜಿಸ್ಟ್ರೇಷನ್ ಇರೋದಿಲ್ಲ, ಅವನು ಮರ್ಡರ್ ಆದರೂ ಕೂಡ ಯಾರು ಕೇಳೋರಿಲ್ಲ, ಅವನು ಮರ್ಡರ್ ಮಾಡಿದ್ರು ಕೂಡ ಅವನ ಮೇಲೆ ಕೇಸ್ ಇರೋದಿಲ್ಲ. ಯಾಕಂದರೆ ಅವನಿಗೆ there is no identification. ಅಂದರೆ ಅವನು ಎಲ್ಲವನ್ನು ಗೆದ್ದಿರ್ತಾನೆ ಹಂತ ಹಂತವಾಗಿ. ಅಷ್ಟು ಸುಲಭ ಅಲ್ಲ ಅಘೋರ ಸಾಧನೆ. ನನಗೆ ಕೂಡ ಅದು ಸಿದ್ಧಿಸ್ಕೊಳ್ಳೋಕೆ ಆಗಲಿಲ್ಲ. ಆದರೆ ಸ್ವಲ್ಪ ದಿವಸ ಆ ಸಾಧನೆಯಲ್ಲಿ ಇದ್ದಿದ್ದರಿಂದ ನನಗೆ ಭಯಗಳನ್ನು, ಮನಸ್ಸನ್ನು ಒಂದು ಹಂತಕ್ಕೆ ಗೆಲ್ಲಕ್ಕೆ ಆಯಿತು.
ಇವರಿಗೆ ವಯಸ್ಸು ಜಾಸ್ತಿ ಇರುತ್ತಾ, ಮತ್ತೆ ಇವರಿಗೆ ಸಾವನ್ನ ಗೆಲ್ಲೋ ಶಕ್ತಿ ಇರುತ್ತಾ?
ಸಾಮಾನ್ಯವಾಗಿ ಒಬ್ಬ ಅಘೋರಿ ಸತ್ತ, ಅವನು ಸಮಾಧಿ ಮಾಡಿದ್ದಾರೆ, ಅವನ ಹೆಣ ಇಲ್ಲಿ ಬಿದ್ದಿದೆ, ಇದು ನಿಮಗೆ ಯಾವತ್ತೂ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದು ಅಷ್ಟೊಂದು ರಹಸ್ಯತಮವಾದ ಒಂದು ಗೌಪ್ಯ ಜೀವನ ಮಾಡ್ತಾರೆ ಅವರು. ಎಕ್ಸ್ಪೋಸ್ ಆಗೋದಿಲ್ಲ ಅವರು, ತಮಗೆ ತಾವು ಓಪನ್ ಆಗೋದಿಲ್ಲ. ಬೇರೆ ಈ ಪ್ರಚಾರ ಪ್ರಿಯ ಸಾಧುಗಳು ಬೇಕಾದಷ್ಟು ಜನ ನಿಮಗೆ ಸಿಗ್ತಾರೆ. ಹಿಮಾಲಯಕ್ಕೆ ಹೋದರೆ, ಋಷಿಕೇಶಕ್ಕೆ ಹೋದರೆ, ಹರಿದ್ವಾರಕ್ಕೆ ಹೋದರೆ, ಕಾಶಿಗೆ ಹೋದರೆ ನಿಮಗೆ ಸಾವಿರಗಟ್ಟಲೆ ಸಾಧಕರು ಸಿಗ್ತಾರೆ. ಆದರೆ ಇವರು ಅಘೋರಿಗಳು, ಅವರು ಜನಸಾಮಾನ್ಯರಿಗೆ ಅಷ್ಟು ಮುಕ್ತವಾಗಿ ಬೆರೆಯಲ್ಲ ಜನಸಾಮಾನ್ಯರ ಜೊತೆ. ಹಾಗಾಗಿ ಅವ್ರ ವಯಸ್ಸನ್ನಾಗಲಿ ಅವರ ಸಾವನ್ನಾಗಲಿ ನೀವು ಅಂದಾಜು ಮಾಡೋಕ್ಕಾಗೋದಿಲ್ಲ. ಸುದೀರ್ಘವಾದ ಜೀವನ ಮಾಡ್ತಾರೆ ಅವರು. ಬಹಳ ಅವರ ಆಯುರಾರೋಗ್ಯ ತುಂಬ ಚೆನ್ನಾಗಿರ್ತದೆ. ಅವರು ಸೇವನೆ ಮಾಡ್ತಕ್ಕಂಥದ್ದು ಅಶುದ್ಧವಾಗಿದ್ದರೂ ಕೂಡ ಅಷ್ಟನ್ನು ಬೆಂಕಿ ಥರ ಭಸ್ಮಗೊಳಿಸ್ತಕ್ಕಂಥ ಒಂದು ಸಿದ್ಧಿ ಮಾಡ್ಕೊಂಡಿರ್ತಾರೆ ಅವರು. ಫಿಲ್ಟರ್ ವಾಟರ್ ಕುಡಿಯಲ್ಲ, ಅಥವಾ ಸಂಸ್ಕರಿಸಿದ ಆಹಾರಗಳನ್ನು ತಿನ್ನೋದಿಲ್ಲ, ಶುದ್ಧವಾಗಿರ್ತಕ್ಕಂಥ ಆಹಾರಗಳು ತಿನ್ನೋದಿಲ್ಲ. ಈ ಅಶುದ್ಧವಾದ ಆಹಾರಗಳು ಇತ್ಯಾದಿಗಳನ್ನು ತಿಂದರೂ ಕೂಡ ಅವರಿಗೆ ಕಾಯಿಲೆ ಅನ್ನೋದಿರೋದಿಲ್ಲ, ಸಣ್ಣ ನೆಗಡಿ ಕೂಡ ಆಗೋದಿಲ್ಲ. ಆಮೇಲೆ ಯಾವತ್ತೂ ಬಟ್ಟೆ ಹಾಕ್ಕೊಳ್ಳೋದಿಲ್ಲ. ಇದು ಇಂಪಾರ್ಟೆಂಟು. ನಾವು ಆ ಹಿಮಾಲಯಕ್ಕೆ ಹೋದರೆ ಆ ಚಳಿಯಲ್ಲಿ ನಮ್ಮ ಶರೀರ ತಡ್ಕೊಳ್ಳಲ್ಲ, ಅಷ್ಟು ಚಳಿಯನ್ನು ಸಹಿಸ್ಕೊಳ್ಳೋದಿಲ್ಲ. ಅಲ್ಲಿರ್ತಾರೆ ಅವರು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ಅವರು ಸ್ಮಶಾನವಾಸಿಗಳು, ಬೂದಿ ಬಡಕರು. ಮೈ ಮೇಲೆ ಈ ಕಾಶಿಯಲ್ಲಿ ಅನೇಕ ಘಾಟಗಳಿದೆ. ಮಣಿಕರ್ಣಿಕಾ ಘಾಟು, ಹರಿಶ್ಚಂದ್ರ ಘಾಟು, ತುಳಸಿ ಘಾಟು, ಹೀಗೆ ಬೇಕಾದಷ್ಟು ಘಾಟಗಳಿದೆ. ಕೆಲವು ಘಾಟಗಳಲ್ಲಿ ಈ ಶವ ಸಂಸ್ಕಾರ ಮಾಡ್ತಾರೆ, ಅಲ್ಲಿ ಸುಡ್ತಾರೆ ಶವಗಳನ್ನು. ಆ ಸುಟ್ಟ ಏನು ಬೂದಿ ಇರ್ತದಲ್ಲ, ಬೆಂಕಿಯಲ್ಲಿ ಬೆಂದಂಥ ಬೂದಿ, ಆ ಬೂದಿಯನ್ನು ಸಂಗ್ರಹಿಸಿ ಅದನ್ನು ಮೈಗೆ ಬಳ್ಕೊಳ್ತಾರೆ. ಅಂದರೆ ಬೂದಿ ಸ್ನಾನ ಮಾಡ್ತಾರೆ ಅವರು. ಬೂದಿ ಸ್ನಾನ ಮಾಡ್ತಾರೆ. ಅವ್ರು ಸ್ನಾನ ಮಾಡೋದು ಯಾವಾಗ ಗೊತ್ತಾ? ಕುಂಭಮೇಳದಲ್ಲಿ ಮಾತ್ರ ಸ್ನಾನ ಮಾಡ್ತಾರೆ. ಯಾವಾಗಲೂ ಸ್ನಾನ ಮಾಡೋದಿಲ್ಲ, ನಿತ್ಯ ಸ್ನಾನ ಮಾಡೋದಿಲ್ಲ ಅವರು. ಜಟೆ ಬೆಳೆಯುತ್ತೆ. ಭಯ ಅಂತಕ್ಕಂಥ ಒಂದು ಶಬ್ದಕ್ಕೆ ಅವರ ಡಿಕ್ಷನರಿಯಲ್ಲಿ ಏನೂ ಅರ್ಥ ಇರೋದಿಲ್ಲ. ಅವರ ಎದೆಯಲ್ಲಿ ಒಂದು ಅಣುವಿನಷ್ಟು ಕೂಡ ಭಯಕ್ಕೆ ಆಸ್ಪದ ಇಲ್ಲ, ಒಂದು ಅಣುವಿನಷ್ಟು ಅಸಹ್ಯಕ್ಕೆ ಆಸ್ಪದ ಇರೋದಿಲ್ಲ. ಅದನ್ನೆಲ್ಲ ಗೆದ್ದು ಬಿಟ್ಟಿರ್ತಾರೆ. ಸೊ ಅವರೆಲ್ಲ ನಾಥಪಂಥದವರು, ಶಿವನ ಪರಮಭಕ್ತರು, ಭೋಲೆನಾಥ್ಸ್ ಅಂತಿವೆ. ಸೊ ಇವರೆಲ್ಲ ಕಾಮಾಖ್ಯದಲ್ಲೂ ಸಿಗ್ತಾರೆ ನಿಮಗೆ. ಆದರೆ ಯಾರು ಅಘೋರಿ, ಯಾರು ಸಾಧು, ಯಾರು ನಾಗಾಬಾಬಾ? ನಾಗಾಬಾಬಾಗಳಿಗೂ ಅಘೋರಿಗಳಿಗೂ ವ್ಯತ್ಯಾಸ ಇದೆ. ನಾಗಾಬಾಬಾಗಳಿಗೂ ಅಘೋರಿಗಳಿಗೂ ವ್ಯತ್ಯಾಸ ಇದೆ. ಇಬ್ಬರು ಶಿವನ ಭಕ್ತರೇ, ಅದರ ಸಾಧನಾ ಕ್ರಮದಲ್ಲಿ ಅನೇಕ ವ್ಯತ್ಯಾಸಗಳಿದೆ. ಇಬ್ಬರೂ ಬೆತ್ತಲೆಯಾಗಿರ್ತಾರೆ. ಸೊ ಸಾಧನಾ ಕ್ರಮಗಳಲ್ಲಿ ಮಾತ್ರ ವ್ಯತ್ಯಾಸ ಇರ್ತದೆ.